ಚಿತ್ರ ತಂಡಕ್ಕೆ ನೀವು ಸಹಕಾರವನ್ನು ನೀಡ್ತಾ ಇದ್ದೀರಾ ಈಗ ನಮ್ಮ ದರ್ಶನ್ ಸರ್ ಮಾತನಾಡದ ಒಂದೇ ನಿಮಿಷ ವಿಷಯ ಕೇಳಿಸ್ಕೊಡಿ ನಮ್ಮ ನಿರ್ಮಾಪಕಿ ಪಾರ್ವತಿ ಎಸ್ ಗೌಡ ಅವರು ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ತಂದಿದ್ದಾರೆ ಅದನ್ನ ನೀಡಬೇಕು ಅನ್ನೋದು ಅವರ ಆಸೆ ಗಿಫ್ಟ್ ವಾಲಿ Thank yeah. ಪ್ರತಿ ಕನ್ನಡದಲ್ಲಿ ಬರುವಂತಹ ಎಲ್ಲ ಹೆಣ್ಮಕ್ಳು ಯಾರೆಲ್ಲ ನಿರ್ಮಾಪಕರಾಗ್ತಾರಲ್ಲ ಅವರಿಗೆ ಸದಾ ಪ್ರೋತ್ಸಾಹವನ್ನು ನೀಡ್ತಾರೆ ನಮ್ಮ ಹಾಗಾಗಿ ಬಾಸ್ ಹಾಗಾಗಿ ಇದು ಕ್ಯೂಟೆಸ್ಟ್ ಮೂಮೆಂಟ್ ಇದು ಇದರ ಜೊತೆಗೆ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ ಇದು ನಾನು நகர்பீரோ தயவுட்டும் பிளீஸ் நம்ம அந் பூஷன் வரீஸ் இதீக நேரம்